ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ಹಾಗೆ ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ಇವಾಗ ನಾವು ಎಲ್ಲಿಗೆ ಹೊರಟಿದ್ದೇವೆ ಗೊತ್ತಾ? ಹೋಗ್ತಾ ಇದ್ದೇವೆ, ಹೇಳ್ತೇನೆ ಎಲ್ಲಿಗೆ ಅಂತ. ನೋಡಿ, ಇಲ್ಲಿ ನಮ್ಮ ಐರಾವತ ಆಟೋ ಚಾಲಕ ನಿಂತಿದೆ. ಹಾಗೆ ಇಲ್ಲಿ ಎರಡು ಬೈಕುಗಳು ನಿಂತಿವೆ. ಹೋಗ್ತಾ ಇದ್ದೇವೆ ಎಲ್ಲಿಗೆ ಅಂದರೆ, ಇವತ್ತು ನನ್ನ ಹಸ್ಬೆಂಡು ಎಳ್ನೀರು ಮತ್ತು ಬನ್ನಂಗಾಯಿ, ಅಂದರೆ ಎಳ್ನೀರು ಅಲ್ಲ ತೆಂಗಿನಕಾಯಿ ಅಲ್ಲ, ಬನ್ನಂಗಾಯಿ ಅಂತಾರೆ, ಅದನ್ನು ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ ತೋಟದಲ್ಲಿ. ನನ್ನ ಮಗ ಮುಂದೆ ಹೋಗ್ತಾ ಇದ್ದಾನೆ. ಸ್ವಲ್ಪ ದೂರ ಉಂಟು ಹೋಗಲಿಕ್ಕೆ, ತೋಟಕ್ಕೆ ಹೋಗಬೇಕು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ಮಗಳು ಓಡಿ ಬರ್ತಿದ್ದಾಳೆ.
ಕಾವ್ಯ.
4 ದಿವಸ ಹುಷಾರಿದ್ರೆ ಕುಣಿದಾಡ್ತಾ ಇರ್ತಾಳೆ, ಹುಷಾರಿಲ್ಲ ಅಂದರೆ ಮಲಗ್ತಾಳೆ, ಅದೇ ಬೇಜಾರು. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ತುಂಬ ಟೆನ್ಷನ್ ಆಗುತ್ತೆ. ಇವಾಗ ಸ್ವಲ್ಪ ಹುಷಾರಿದ್ದಾಳೆ. ಹಾಗೆ ಇಲ್ಲಿ ಕೊಯ್ತಾ ಇದ್ದಾರೆ, ತೋರಿಸ್ತೇನೆ. ಇಲ್ಲಿದ್ದಾರೆ. ಇದು ಬನ್ನಂಗಾಯಿ ಕೊಯ್ತಾ ಇದ್ದಾರೆ. ಬನ್ನಂಗಾಯಿ ಯಾಕೆ ಅಂತ ಆಮೇಲೆ ಹೇಳ್ತೇನೆ ನಾನು. ಅಂದರೆ ಮರ ಕತ್ತಿ ಕೊಯ್ಲಿಕ್ಕೆ ಆಗೋದಿಲ್ಲ ಅವರಿಗೆ, ಇದರಲ್ಲೇ ಕೊಯ್ಯೋದು, ದೋಂಟಿ ಅಂತಾರಲ್ಲ ಅದರಲ್ಲೇ ಕೊಯ್ಯೋದು. ಇಲ್ಲಿ ನೋಡಿ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ತುಂಬ ಕಾಡುಗಳೆಲ್ಲ ಇತ್ತು, ಎಲ್ಲ ಕಡ್ದು ಎಲ್ಲ ಚೆಂದ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ ನೋಡಲಿಕ್ಕೆ. ಇಲ್ಲಿ ಇಲ್ಲಿ ಎರಡು ಬನ್ನಂಗಾಯಿ ಕೊಯ್ದು ಇಟ್ಟಿದ್ದಾರೆ, ಎರಡು ಕೊಯ್ದಿದ್ದಾರೆ.
ಹೀಗೆ ಓಡೆಗೆ.
ನೀವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತದೆ. ಲೈಕ್ ಮಾಡಿ.
ಹಾಗೆ ನಾವು ಒಂದು ಸೈಟ್ ತಗೊಂಡಿದ್ದೇವೆ ಅಂತ ಹೇಳಿದ್ದೆ ಮೊನ್ನೆ. ಅದು ಎಂತ ಅಂತಲೇ ಇಲ್ಲ. ಇವಾಗ 1.5 ಲಕ್ಷ ಕೊಟ್ಟಿದ್ದೇವೆ.
ಹೋಗುವ ಹೋಗುವ.
3 ತಿಂಗಳು ಬಿಟ್ಟು ಮಾಡುವ ಅಂತ ಹೇಳಿದ್ದಾರೆ.
ಎಂತ ಮಾಡುದ?
ಈಗ 5 ತಿಂಗಳಾದರೂ ಸುದ್ದಿ ಇಲ್ಲ ಅವರದ್ದು. ಫೋನ್ ಮಾಡಿದರೆ ನಾಳೆ ಮಾಡುವ ನಾಳೆ ಮಾಡುವ ಅಂತ ಹೇಳ್ತಾ ಇದ್ದಾರೆ. ತುಂಬ ತಲೆ ಬಿಸಿಯಾಗಿದೆ ಇವಾಗ.
ಹೌದಾ?
ಒಂದು ಮನೆ ಮಾಡುವ ಅಂತ ಅಂದ್ಕೊಂಡಿದ್ದು, ಮೋಸ ಮಾಡ್ತಾರೆ ಎಲ್ಲರೂ.
ಅದು ಬೊಂಡವ.
ಇವಾಗ ಹಣನೂ ಇಲ್ಲ, ಸೈಟು ಇಲ್ಲ ಆಗ್ತದೆ ಅಂತ.
ಹಾಯ್ ಆಯ್ ಆಯ್.
ಇವಾಗ ಯಾರನ್ನು ನಂಬುವುದು ಯಾರನ್ನು ಬಿಡುವುದು ಗೊತ್ತಾಗುವುದಿಲ್ಲ.
ಎಂತ ಆಯ್ ಆಯತ್ತು.
ಒಳ್ಳೆಯವರು ಅಂತ ಅಂದ್ಕೊಂಡು ಅವರೆಲ್ಲ ಈ ಥರ ಮಾಡಿದರೆ ಎಂತ ಮಾಡೋದು? ನೋಡಬೇಕು. ಇನ್ನು ಶನಿವಾರ ತನಕ ಡೇಟ್ ಕೊಟ್ಟಿದ್ದಾರೆ. ಒಂದು ಹಣ ಕೊಡಿ, ಇಲ್ಲ ಅಂದರೆ ಸೈಟ್ ನಮ್ಮ ಹೆಸರಿಗೆ ಮಾಡಿಕೊಡಿ ಅಂತ.
ಹೋಗುವರ ಹೋಗುವರ, ನೀನೆಂತ ನಿಂತದ್ದು ಇಲ್ಲಿ?
ಎಂತ ಮಾಡ್ತಾರೆ ಗೊತ್ತಿಲ್ಲ. ನಾಡಿದ್ದು ಸ್ಯಾಟರ್ಡೆ ತನಕ ಕಾಯಬೇಕು. 5 ತಿಂಗಳಾಯಿತು. ಅವರು ಕೊಟ್ಟಿದ್ದು 3 ತಿಂಗಳು. ನಾವು ಸಾಲ ಮಾಡಿ 1.5 ಲಕ್ಷ ಒಂದಿವಸ ಎಲ್ಲ ಇಟ್ಟೇ ಆಗಿದೆ.
ಅಬ್ಬಾ ದೇವರ,
ಆದರೆ ಅವರೀಗ ಮುಂದೆ ಮುಂದೆ ಆಗ್ತಾ ಇದ್ದಾರೆ.
ಇದನ್ನು ತಿಂತೀರಾ?
ಸೈಟು ಇಲ್ಲ, ಇತ್ತ ಹಣ ಇಲ್ಲ ಅಂತ ಆಗ್ತದೆ ಅಂತ ಗೊತ್ತಿಲ್ಲ, ನೋಡಬೇಕು.
ಆ ಮಾಡಿ, ಆ ಮಾಡಿ, ಆ ಮಾಡಿ ಹೇಳ್ತೀನಿ.
ಅಲ್ಲಿ ತೆಂಗಿನಕಾಯಿ ಅಂದರೆ ಕೊಯ್ಲಿಕ್ಕೆ ಆಗೋದಿಲ್ಲ, ಫುಲ್ಲು ಪೊದೆ ಎಲ್ಲ ಬಂದಿದೆ, ಹೋಗ್ಲಿಕ್ಕೇ
ಎಂತೆಂತ ಕೊಡುದ ನೀನು ನನಗೆ?
ಅದು ಪುಳಿ ಇದೆ.
ಆಗೋದಿಲ್ಲ. ತುಂಬ ಕಷ್ಟ ಉಂಟು ಇಲ್ಲಿ ಹೋಗಲಿಕ್ಕೆ.
ಪುಳಿ ಇರಲ್ಲವ, ಪುಳಿ ಎಲೆ.
ಹಾಗಾಗಿ ಬರುವುದೇ ಕಮ್ಮಿ ಇಲ್ಲಿಗೆ ನಾವೆಲ್ಲ.
ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರಲ್ಲ, ನೀವು ಕಲಿಸಿ ಕೊಡ್ತೀರಾ?
ಯಾಕೆ ನೀನು ಶಾಲೆಗೆ ಹೋಗುದಿಲ್ವಾ?
ಕಲಿಸಿ ಕೊಡ್ತೀರಾ? ಆ ಮಚುಮ್ಲೆ.
ಇಲ್ಲೆಲ್ಲ ಆ ಕಡೆ ಈ ಕಡೆ ಎಲ್ಲ ತೆಂಗಿನ ಮರ ಉಂಟು, ಕೊಯ್ಲಿಕ್ಕೆ ಆಗೋದಿಲ್ಲ,
ಹಾ,
ಪೊಯ್ ಪೊಯ್ ದುಂಪೊಯ್
ಹೋಗುವುದೇ ಕಷ್ಟ.
ಮೆಲ್ಲ ಫೋನ್ ಪೋ.
ಮುಳ್ಳು ಎಲ್ಲ ಉಂಟು ಅಲ್ಲಿ. ಆದರೂ ಕಷ್ಟಪಟ್ಟು ಹೋಗಬೇಕು.
ಎಲ್ಲಿಯಾ ಮುಳ್ಳಿಲ್ಲವ? ಹೋಗ, ದಾರಿಯಲ್ಲಿ ಹೋಗು, ಸೈಡ್ ಹೋಗ್ಬೇಡ ನೀನು.
ಈಗ ಅದೇ ಒಂದು ಟೆನ್ಷನ್ ಆಗಿಬಿಟ್ಟಿದೆ ಸೈಟಿದ್ದು. ದೇವರ ದಯದಿಂದ ಅದೊಂದು ಆದರೆ ಸಾಕು, ನಾವು ಕೊಟ್ಟಿದ್ದು ದುಡ್ಡು ಇಲ್ಲಾಂದರೆ ವಾಪಸ್ ಕೊಟ್ಟರು ಸಾಕು.
ಇವಳೊಬ್ಳು ಅಜ್ಜಿ.
ತುಂಬ ಕಷ್ಟ ಇದೆ ನಮಗೆ. ನಾವೇ ಬಾಡಿಗೆ ಮನೆಯಲ್ಲಿದ್ದು ಹೇಗೋ ಹೊಂದಿಸಿ ಕೊಟ್ಟಿದ್ದೇವೆ ಸ್ವಲ್ಪ.
ಅಜ್ಜಿ ಹೋಗು ಮುಂದೆ.
ನಾನು ಬಜ್ಜಿ ಮಾಡ್ತೇನೆ.
ಅದು ಅಲ್ಲದೆ 1.5 ಲಕ್ಷ ಲೋನು ಮಾಡಿದ್ದೇವೆ.
ಅಜ್ಜಿ ಅಜ್ಜಿ
ಆದರೆ ಇವಾಗ ಇವರು ಈ ಥರ ಮಾಡಿದರೆ ಎಂತ ಮಾಡಲಿಕ್ಕೂ ಆಗುವುದಿಲ್ಲ.
ನೀ ಪೋ ಪೋಪಾಡು.
ನೋಡಬೇಕು ನಾಡಿದ್ದು ತನಕ. ಇದೇ ಬನ್ನಂಗಾಯಿ,
ಹ್ಞೂ
ಇದನ್ನೆಲ್ಲ ಚೀಲಾಗೆಲ್ಲ ಹಾಕಿ ತಗೊಂಡೋಗ್ಬೇಕೀಗ.
ಕುಲ್ಲು.
ಇಲ್ಲೊಂದಿದೆ, ಎರಡುಂಟು. ನಾವೇ ಮಿಡಿಲ್ ಕ್ಲಾಸ್ ಜನರು, ನಮ್ಮ ಹಣನೇ ತಿಂದರೆ ಹೇಗೆ? ನಾವೇ ಕಷ್ಟದಲ್ಲಿರೋದು ಬಾಡಿಗೆ ಮನೆಯಲ್ಲಿ. ಒಂದು 10-12 ವರ್ಷ ಆಯಿತು ಬಾಡಿಗೆ ಮನೆಯಲ್ಲೇ ಇದ್ದೇವೆ.
ಬತ್ತೆ ಮಾರೈತಿ.
ಒಂದು ಮನೆ ಮಾಡಬೇಕು ಹೇಗಾದರೂ ಮಾಡಿ ಅಂತ ಅಂದ್ಕೊಂಡಿದ್ದೇವೆ. ಆದರೆ ಈ ಥರ ಆದರೆ ಎಂತ ಮಾಡೋದು, ಯಾರನ್ನು ನಂಬೋದು ಹೇಳಿ.
ಅರ್ಜೆಂಟ್.
ಇದೇ ನೋಡಿ ಬನ್ನಂಗಾಯಿ. ಇದು ಯಾಕೆ ಅಂತ ನಾಳೆ ಬೆಳಿಗ್ಗೆ ಹೇಳ್ತೇನೆ ನಾನು. ಇದರದ್ದು ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದಾರೆ ಎರಡು. ಈಗ ನೆಕ್ಸ್ಟ್ ಡೇ ಬೆಳಿಗ್ಗೆ 5 ಗಂಟೆಗೆ ಎದ್ದು ಇದನ್ನು ಪೀಸ್ ಎಲ್ಲ ಮಾಡಿಟ್ಟಿದ್ದೇನೆ. ತೆಂಗಿನಕಾಯಿ ಈ ಥರ ಇದೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕಡಿಲಿಕ್ಕೆ ಹಾಕಬೇಕು. ಇದರಲ್ಲಿ ತಿಂಡಿ ಮಾಡ್ತಾ ಇದ್ದೇನೆ. ಎಂತಂದರೆ ಕಪ್ಪ ರೊಟ್ಟಿ. ನೋಡಿ ಎಷ್ಟು ಚೆಂದಾಗಿ ಬಂದಿದೆ ಕಪ್ಪ ರೊಟ್ಟಿ. ಇದು ಹಾಕಿದರೆ ತುಂಬ ಚೆನ್ನಾಗಿ ಆಗುತ್ತೆ, ಸ್ಮೂತಾಗಿ ಬರುತ್ತೆ. ಕಡ್ದೆಲ್ಲ ಆಗಿ ಕಪ್ಪ ರೊಟ್ಟಿ ಮಾಡ್ತಾ ಇದ್ದೇನೆ ಬೆಳಿಗ್ಗೆ 5 ಗಂಟೆಗೆ. ನೋಡಿ ಎಷ್ಟು ಚೆಂದ ಇದೆ ಇದು ಹಿಟ್ಟು ನೋಡಲಿಕ್ಕೆ. ಹಾಗೆ ಎಲ್ಲ ಕಪ್ಪ ರೊಟ್ಟಿ ಮಾಡಿ ಚಹಾ ಎಲ್ಲ ಕುಡಿದು ಆಮೇಲೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಹಸ್ಬೆಂಡು ಆಟೋದಲ್ಲಿ ಹೋಗ್ತಾರೆ. ಆಮೇಲೆ ನನ್ನ ಕೆಲಸ ಎಲ್ಲ ಮಾಡಿ ಡೈಲಿ ಕೆಲಸ ಮನೆಯಲ್ಲಿ ಇದ್ದದ್ದೇ, ಅದನ್ನೇ ಮಾಡೋದು ಡೈಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಣ್ಣು ಕಣ್ಣೆಲ್ಲ ಬಿಟ್ಟು ಚೆಂದಾಗಿ ಬರ್ತದೆ. ಒಂದು ಸಲ ಟ್ರೈ ಮಾಡಿ ಬನ್ನಂಗಾಯಿ ಇದ್ದರೆ. ಇದು ನಾವು ಬಾಡಿಗೆ ಮನೆಯಲ್ಲಿರೋದು, ಚೆಂದ ಇಲ್ಲ ಮನೆ. ಸಾಧಾರಣ ಇದಕ್ಕೆ 70 ವರ್ಷ ಏನಾಯಿತು ಈ ಮನೆಗೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಮಗೆ ಯೋಗ್ಯತೆಗೆ ತಕ್ಕಾಗಿ ನಾವು ಮನೆ ಮಾಡಿದ್ದೇವೆ. ಇದಕ್ಕಿಂತ ಒಳ್ಳೆ ಮನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ನಮಗೆ. ನೋಡಿ ಇವತ್ತು ಸಂಜೆ ಮಳೆ ಶುರುವಾಗಿದೆ ನಮ್ಮ ಕಡೆ. ಒಂದು ಸ್ವಲ್ಪ ದಿನ ಚಳಿ, ಸ್ವಲ್ಪ ದಿನ ಮಳೆ, ವೆದರ್ ಫುಲ್ಲು ಚೇಂಜ್ ಆಗ್ತಾ ಉಂಟು. ಈ ಥರ ಆದರೆ ಮಕ್ಕಳಿಗೂ ಶೀತ ಜ್ವರ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವತ್ತು ಮಳೆ ಬರ್ತಾ ಉಂಟು ನೋಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.